ಹೊಸಪೇಟೆ ತಾಲೂಕು ಕಚೇರಿಯಲ್ಲಿದೆ ಇವತ್ತು. ಇಲ್ಲಿ ಅಧಿಕಾರಿಗಳು ಬದಲಾಗ್ತಾ ಇದ್ದಾರೆ, ಆದರೆ ಈ ತಾಲೂಕು ಆಫೀಸಿನ ವಾತಾವರಣ ಬದಲಾಗ್ತಾನೆ ಇಲ್ಲ. ಪ್ರತಿ ಸಾರಿ ಮಳೆ ಬಂದ್ಬಿಟ್ರೆ ಇಲ್ಲೆಲ್ಲ ನೀರೆಲ್ಲ ಸೇರಿಕೊಂಡು ಈ ಭಾಗದಲ್ಲಿ ಏನು ವೃದ್ಧಾಪ್ಯ ಜನರು ಬರ್ತಾರೆ, ವಿದ್ಯಾರ್ಥಿಗಳು ಬರ್ತಾರೆ, ಇವರಿಗೆಲ್ಲ ನಡೆದಾಡೋ ಕಷ್ಟಗಳು, ಅಷ್ಟೆಲ್ಲ ಕೆಸರಿರುತ್ತೆ. ಇಲ್ಲಿ ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ. ಈ ವಾತಾವರಣ ಬದಲಾಗಬೇಕು ಅಂತಂದ್ರೆ ನನಗನ್ಸುತ್ತೆ ಜನಪ್ರತಿನಿಧಿಗಳ ಮಧ್ಯೆ ಇರುವಂತಹ ಏನು ಮನಸ್ತಾಪಗಳಿದ್ದಾವೆ, ಇದು ಅಧಿಕಾರಿಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ. ಒಂದು ಇಲ್ಲ ಕಳಪೆ ರೀತಿಯ ಕಾಮಗಾರಿ ಮಾಡುವಂಥ ಕೆಲಸಗಳು ಮೂಲ ಕಾರಣಗಳಾಗ್ತದೆ ಕಾಂಟ್ರಾಕ್ಟರ್ಗಳಿಂದ, ಇಲ್ಲ ಅಂತಂದರೆ ಅಧಿಕಾರಿಗಳ ಇಚ್ಛಾಶಕ್ತಿ ಕಡಿಮೆ ಆಗಿದೆ. ಸೊ ನಾನು ಈ ಮುಖಾಂತರ ಈ ಹೊಸದಾಗಿ ಬಂದಿರುವಂಥ ತಹಶೀಲ್ದಾರ್ ಅವರಿಗೆ ಮತ್ತು ಉತ್ತಮ ಕೆಲಸ ನಡೆಸ್ತಿರುವಂಥ DC ಸಾಹೇಬರಿಗೆ ನಾನು ಮನವಿ ಮಾಡ್ತೀನಿ. ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಹೊಸಪೇಟೆ ತಾಲೂಕು ಏನು ಮುಖ್ಯವಾಗಿದೆ, ಇಲ್ಲಿರುವಂಥ ತಾಲೂಕು ಕಚೇರಿಯಲ್ಲಿರುವಂತಹ ಏನು ಅವ್ಯವಸ್ಥೆಗಳಿದ್ದಾವೆ, ಇಲ್ಲಿ ಮಳೆ ಬಂದರೆ ನೀರು ನಿಂದಿರೋದು, ಗಲೀಜಿರ್ಬೋದು, ಎಲ್ಲಿ ಬೇಕಾದಲ್ಲಿ ಸಾಮಾನುಗಳು ಬಿದ್ದಿರೋದಿರ್ಬೋದು, ಇದೆಲ್ಲ ನೀಟಾಗಿ ಮಾಡಿಬಿಟ್ಟು ಒಂದು ಸ್ವಚ್ಛ ಕಚೇರಿನ ಮಾಡಬೇಕು ಅಂತ ನಾನು ಈ ಮೂಲಕ ಆಗ್ರಹಿಸ್ತೀನಿ.